Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಹೆಸರು ಕಾಳು ಉಂಡೆ. ಬೇಕಾಗಿರೋದು ಹೆಸರು ಕಾಳು ಒಂದು ಬಟ್ಲು ತೊಗೊಂಡೇನಿ ರೀ. ಅದನ್ನು ನಾಸ್ಟಿಕ್ದಾಗ ಹಾಕಿ ಹುರ್ಕೋಬೇಕು. ಗ್ಯಾಸ್ ಲೋ ಫ್ಲೇಮ್ ಇಟ್ಟು ಚಲೋತ್ನಾಗ ಹುರ್ಕೋಬೇಕು ರೀ. ಹೆಸರು ಕಾಳು ಹುರ್ಕೊಂಡದ್ದಾಗೈತೆ ರೀ. ಈಗ ಒಂದು ಪ್ಲೇಟ್ನಾಗ ಇದನ್ನು ಆರ್ಬೇಕು ರೀ. ಇದನ್ನು ತೆಗೆದು ಬಿಡೋಣ ರೀ. ಸಕ್ಕರೆ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಮಿಕ್ಸಿ ಮಾಡ್ಕೊಂಡಾಗೈತೆ ರೀ. ಇದನ್ನೊಂದು ಬೌಲ್ ತೆಗೆದು ಬಿಡೋಣ ರೀ. ಈಗ ಹೆಸರು ಆರೈತಿ, ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಹೆಸರು ಮಿಕ್ಸಿದ ತೆಗೆದು ಒಂದು ಇದ್ರೊಳಗೆ ಹಾಕೊಂಬಿಡೋಣ ನಾನ್ಸ್ಟಿಕ್ದಾಗ ರೀ. ಈಗ ಅದಕ್ಕೆ ಸಹ ಮಿಕ್ಸಿ ಮಾಡ್ಕೊಂಡು ಸಕ್ಕರೆ ಹಾಕೊಳ್ಳೋಣ ರೀ. ನೀಟಾಗಿ ಕಲಸ್ಕೊಂಬಿಡೋಣ ರೀ ಇದನ್ನು. ಈಗ ಒಂದು 5-6 ಸ್ಪೂನ್ ತುಪ್ಪ ಹಾಕ್ಕೊಂಡು ನೀಟಾಗಿ ಕಲಸ್ಕೊಳ್ಳೋಣ ರೀ ಇದನ್ನು. ನೀಟಾಗಿ ಕಲಸ್ಕೊಂಡ್ರಿ ಈಗ ಉಂಡೆ ಕಟ್ಕೊಳ್ಳೋಣ ರೀ. ಉಂಡೆ ಕಟ್ಟು ಅದಕ್ಕೆ ಬಂದೈತೆ ರೀ ತುಪ್ಪ ಹಾಕ್ಕೊಂಡು. ಹೆಸರು ಕಾಳು ಉಂಡೆ ರೆಡಿ ಆಗೈತೆ ನೋಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿ ನೋಡಿರಿ.